ಇವತ್ತು ನಮ್ಮದು ದೇವ್ರದ್ದು ಬರ್ತಡೇ, ಅದರಿಂದ ನಾವು ಬ್ಲಡ್ ಕೊಡ್ತಾಯಿದ್ದೀವಿ. ನಮ್ಮ ಬಾಸ್ ಏನು ಹೇಳ್ಕೊಟ್ಟಿದ್ದಾರೆ ಅಂದರೆ, ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ಅವರೆಲ್ಲ ಅವಾಗಲಿಂದನೂ ಎಲ್ರಿಗೂ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಅದೇ ಥರ ಅವರು ಒಂದು ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ತಾಯಿದ್ದೀರಿ. ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ನಮ್ಮ ಬಾಸ್ ಅದೇ ಮಾಡ್ತಾಯಿದ್ದೀರಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಬ್ಲಡ್ ಕೊಡ್ತಾಯಿದ್ದೀನಿ. ನಮ್ಮ ಬಾಸು ದೇವ್ರ ಥರ, ಅವ್ರಿಗೋಸ್ಕರ ನಾವು ಬ್ಲಡ್ಡೆಲ್ಲ ಕಲ್ತು ಕಟ್ ಮಾಡ್ಕೊಂಡು ಸಹಾಯ ಕೂಡ ನಾವು ರೆಡಿಯಾಗಿದ್ದೀರಿ. ಇಷ್ಟು ಹೇಳೋಕ್ಕೆ ಮಾತ್ರ ಇಷ್ಟಪಡ್ತೀನಿ.
ಅಪ್ಪು ಸರು ನಮ್ಮ ಎಲ್ಲ ಹೃದಯದಲ್ಲಿರ್ತಾರೆ, ಅವ್ರು ಮರೆಯೋದಂಕರು ಸಾಧ್ಯ ಇಲ್ಲ. ಫಿಲ್ಮ್ ಸ್ಟಾರ್ ಯಾರು ಬೇಕಾದರೂ ಆಗ್ತಾರೆ, ಆದರೆ ಮನಸ್ಸಲ್ಲಿ ಅಜರಾಮರ ಆಗಿರೋರು ನಮ್ಮ ಅಪ್ಪು ಸರ್ ಮಾತ್ರ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಕುಷ್ಟಗಿ ತಾಲೂಕು ಹನುಮಸಾಗರದಿಂದ ಬಂದಿರೋದು.
ಹೌದಾ? ಬಂದು ಎಷ್ಟು ದಿನ ಆಯ್ತು ಸರ್?
ನಾವು ನಿನ್ನೆ ಬಂದಿದ್ದೀವಿ, ಅಲ್ಲಿಂದ ಬಂದಿದ್ದೀವಿ, ಕೊಪ್ಪಳ ಡಿಸ್ಟಿಕ್ ಅಲ್ಲಿಂದ ಬಂದಿದ್ದೀವಿ. ನಮ್ಮ ಬಾಸ್, ನಾವು ಚಿಕ್ಕ ವಯಸ್ಸಿನಿಂದನೂ ಬಾಸ್ ಅಭಿಮಾನಿ. ನಮ್ಮ ಕರಾಟೆ ಕ್ಲಾಸಿಂದ ಅವ್ರ ಹೆಸರೇ ಇಟ್ಟಿದ್ದರು. ನಮ್ಮ ಕರಾಟೆ ಕ್ಲಾಸಿಗೆ ಅಪ್ಪು ಕರಾಟೆ ಅಕಾಡೆಮಿ ಅಂತಲೇ ಇಟ್ಟಿರೋದು.
ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರಿಗೆ ಎಲ್ಲ ಅಭಿಮಾನಿಗಳ ಕಡೆಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಹಣ ಇದ್ದವನು ಕುಬೇರ ಆಗ್ತಾನೆ, ಗುಣ ಇದ್ದವನು ಪುನೀತ್ ರಾಜಕುಮಾರ್ ಆಗ್ತಾನೆ. ಜೈ ಅಪ್ಪು ಬಾಸ್.
ನಾನು ಹೊಸಪೇಟೆಯಿಂದ ಬಂದಿದ್ದೀನಿ. ಹೊಸಪೇಟೆ ಅಂದರೆ ಅಪ್ಪು ಸರ್, ಅಪ್ಪು ಸರ್ ಅಂದರೆ ಹೊಸಪೇಟೆ. ಅವರು ನಮ್ಮ ಹೊಸಪೇಟೆಯಲ್ಲಿ ಇಲ್ಲ ಅಂತೆ ನಮ್ಗೆ ಆ ನೋವನ್ನೇ ಮರೆಯೋಕ್ಕಾಗ್ತಾ ಇಲ್ಲ sir. One second, happy birthday Appu sir, I miss you lot.
ನಿನ್ನೆಯಿಂದ 6 ಗಂಟೆಯಿಂದ ಇಲ್ಲೇ ಇದ್ದೀನಿ. ನೈಟೆಲ್ಲ ಡ್ಯಾನ್ಸ್ ಮಾಡಿದ್ದೀನಿ, ನೈಟೆಲ್ಲ ನಗ್ಸಿದ್ದೀನಿ. ಅವ್ರು ಎಲ್ಲಿವರೆಗೆ ನಗ್ತಾರೋ ಅಲ್ಲಿವರೆಗೆ ನಗ್ತಾನೇ ಇದ್ದೀನಿ. ಅಪ್ಪು ಸಾರಿಗೆ 50 ವರ್ಷದ ಹುಟ್ಟಿದ ಶುಭಾಶಯಗಳು ಹೇಳ್ತಾ, ನಾನು ದಾವಣಗೆರೆಯಿಂದ ಬಂದಿರೋಂಥ ಹುಡುಗ. ನೈಟೆಲ್ಲ ಇದ್ದು ಇವತ್ತು ಶಿವಣ್ಣವ್ರ ಮಗ ನೋಡ್ಬೇಕಂತ ಇಲ್ಲಿವರೆಗೆ ಬಿಸಿಲಲ್ಲಿ ನಿಂತಿದ್ದೀನಿ. ಅವ್ರು ಬರೋ ಮೂಮೆಂಟ್ ಆಯಿತು, ಬಂದು ಹೋಗಿರ್ಬೋದು ಮೋಸ್ಟ್ಲಿ. ಅವ್ರ ಪ್ರೀತಿ ಒಳಗೆ ಬೆಟ್ಟದ ಹೂವು ಯಾವತ್ತಿದ್ರು ಬೆಟ್ಟದ ಹೂವೇ ಅಂತ ಕರೀತಾರೆ. ಬೆಟ್ಟ ಕೆಣಕೋಕ್ಕಾಗಲ್ಲ. ಸಾವಿರಾರು ಜನ ಬಂದು ಕ್ಯಾಕೆ ಹೊಡಿಬೋದು, ಅದಲ್ಲ ನಮಗೆ ಆ ಪರಮಾತ್ಮ ಅವನು. ನನ್ನ ಮನೆ ದೇವ್ರಿಗೆ ನೋಡಿದ್ದೀನೋ ಇಲ್ಲೋ, ನಿನ್ನೆಂದ ನೋಡಿದ್ದೀನಿ ಸರ್, ನಿನ್ನೆಂದ ನೋಡಿದ್ದೀನಿ, ಎಲ್ಲರಿಗೂ ನಗ್ಸಿದ್ದೀನಿ. ನಾನು ಬಡವ ಆದರೂ ಕೂಡ ಅವ್ರ ರೇಂಜಲ್ಲಿ ಸಾಹುಕಾರ ಥರನೇ ಅದೀನಿ. ಪ್ರೀತಿ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು, ಬಂಗ್ಲೆಗಳೆಲ್ಲ ದೊಡ್ಡದಲ್ಲ. ಒಬ್ಬ ಅನಾಥ ಆಗಿರಲಿ, ಕಣ್ಣಿಲ್ದವ್ರೆ ಆಗಿರಲಿ, ಬಡವ್ರ ಬಗ್ರಿ ದಾನ ಮಾಡ್ಕೊತ ಅವ್ರು ನಗ್ನಕ್ಕಂತ ಏನು ಕಲಿಸ್ಕೊಟ್ಟಾರೋ ಅದು ಅವ್ರು ನಡ್ಕೊತ ಹೋದರೆ ನಾವು ಅವರಂತೆ ಹೋಗ್ಬೋದು ಮುಂದಕ್ಕೆ ಅಂತ ನನಗೊಂದು ಹೆಮ್ಮೆ ಸರ್.
ಅವ್ರ ಬಗ್ಗೆ ಹೇಳಕ್ ಕೋಟಿ ಜನಕ್ಕೆ ಗೊತ್ತು ಅವ್ರು ಹೆಂಗೆ ಅವ್ರಂತೆ. ಕೆಲವು ಮಖಗಳು ಇರ್ತವೆ, ಹಂದಿ ಮಖ ಇರ್ತವೆ. ನಮ್ಮ ಬಾಸ್ ನಗುವಿನ ಮಖ ಇರ್ತದೆ, ಯಾವಾಗನ ನೋಡು ನಗ್ತಾ ಇರ್ತಾನೆ. ಅದಕ್ಕೆ ಅವ್ರಿಗೆ ನಗುವಿನ ಒಡೆಯ ಅಂತ ಕರಿತಾರೆ ಹೊರತಾಗ ಇನ್ನೊಬ್ರನ್ನ ಒಡೆಯ ಅನ್ನಲ್ಲ. ಚಿಕ್ಕ ಮಕ್ಕಳು ಹೇಳ್ತಾರೆ, ನನ್ನ ಮನೇಲಿ TV on ಮಾಡಿದ್ರೆ ಇನ್ನೊಬ್ರದ್ದು ಬಂದ್ರೆ ಏ ಅಪ್ಪ ಬೇಡ ಅದ್ರನ್ನ ದೇವ್ರು ಬಂದು ಹಾಕಂತಾರೆ. ನಮ್ಮ ಹುಡುಗರು 12 ವರ್ಷದ ಒಬ್ನು, 8 ವರ್ಷದ ಒಬ್ನು, 6 ವರ್ಷದ ಒಬ್ನು, ಇನ್ನೊಬ್ರು ಬಂದ್ರೆ ಆಫ್ ಮಾಡ್ತಾರೆ. ನಮ್ಮ ಬಾಸ್ ಬಂದ್ರೆ ಆನ್ ಮಾಡ್ತಾರೆ. ಕರೆಂಟ್ ಅಪ್ಪಿ ತಪ್ಪಿ ಹೋದ್ರೆ ಬಳಿ ಮಗ ಲೈನ್ ತೆಗೆದ್ಬಿಟ್ಟು ಅಂತಾರೆ. ನಮ್ಮ ಹುಡುಗರು ಹೇಳ್ತಾರೆ, ಅದೇ ನಮ್ಗೆ ಅಪ್ಪು ಗೊತ್ತು, ಇಡಿಗೆ ಗೊತ್ತು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ನಮ್ಮ ಮನುಷ್ಯನ ದೇವರು ಸ್ಟಾರ್ ಅಪ್ಪು ಸ್ಟಾರಿಗೆ, ನಮ್ಮ ಮನೆ ದೇವ್ರು ದೊಡ್ಡ ಮನೆಗೆ, ದೊಡ್ಡ ಮನೆ ದೊರೆಗೆ, ಗಾಜನೂರ್ ಗಂಡಿಗೆ, ಸಿಂಹದ ಮರಿ ಶಿವಣ್ಣನಿಗೆ. ಕೆಲವು ಜನ ಮದುವೆಗೆ ಹೋಗ್ತಾರೆ, ಯಾರು ಬರಲ್ಲ. ಸಿಂಹದ ಮರಿ ಹೊಂಟ್ರೆ TV9 ಸಹಿತ ಬರ್ತಾರೆ. ದೊಡ್ಡ ಮನೆ ಬಂತು, ದೊಡ್ಡ ಮನೆ ಬಂತು, ಸಿಂಹದ ಮರಿ ಬಂತಂತೆ. ಕೆಲವು ಜನ ಬಂದ್ರೆ ಬಂದ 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 ಅದ್ ಬಂದಿರ್ತಾರೋ ಬಿಡ್ತಾರೋ, ಒಂದ್ 10 ಜನಕ್ಕೆ 50 ಜನ ತೋರಿಸ್ತಾರೆ. ನಮ್ ಬಾಸ್ ಹೊಂಟ್ರೆ ಮಕ್ಕಳು ಸತ್ಯಾಗ ಬಂದ ದೇವ್ರು ದೊಡ್ಡ ದೊಡ್ಡವ್ರು ಅಂತಾರೆ. ಅಪ್ಪು ಬಾಸಿಗೆ, ಅಪ್ಪು ಬಾಸಿಗೆ.
ನಾವು ವರ್ಷ ವರ್ಷ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ನಾವು ಬರ್ತಡೇ ಕೇಕ್ ಕಟ್ ಮಾಡ್ತಾ ಇದ್ದೀರಿ. ಇವತ್ತು ನಾವು ದೇವಸ್ಥಾನದಲ್ಲಿ ಬಂದ್ಬಿಟ್ಟು ನಾವು ಆಚರಣೆ ಮಾಡ್ತಾ ಇದ್ದೀರಿ ನಮ್ಮ ಬಾಸ್ಗೋಸ್ಕರ, ನಮ್ಮ ದೇವ್ರಿಗೋಸ್ಕರ. ಇವತ್ತು ದೇವಸ್ಥಾನ ಇದು, ದೇವಸ್ಥಾನದಲ್ಲಿ ನಾವು ವರ ಕೇಳ್ತಾ ಇದ್ದೀರಿ. ನಮ್ಮ ದೇವ್ರಿಗೋಸ್ಕರ ಏನು ಬೇಕಾದ್ರೂ ನಾವು ಮಾಡೋಕೆ ರೆಡಿ ನಾವು. ಅದು ಅಪ್ಪು ಬಾಸ್.
ಅಪ್ಪು ಸರ್ 50ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.